ಮಲ್ಲಿಕಾರ್ಜುನ ಪ್ರೌಢಶಾಲೆ, ಮಲ್ಲಿಕಾರ್ಜುನ ಸ್ವಾಮಿ ಪ್ರೌಢಶಾಲೆ ಆಗರದಹಳ್ಳಿ. ವಿಷಯ ದೈಹಿಕ ಶಿಕ್ಷಣ, ಒಂಬತ್ತನೇ ತರಗತಿ, ಅಧ್ಯಾಯ ಹನ್ನೊಂದು, ರಾಷ್ಟ್ರಧ್ವಜ ನೀತಿ ಸಹಿಷ್ಣುತೆ ಮತ್ತು ಕೋಮ ಸಮರ್ಥತೆ. ರಾಷ್ಟ್ರಧ್ವಜ ನೀತಿ ಸಹಿಷ್ಣುತೆ ಮತ್ತು ಕೋಮ ಸೌಹಾರ್ದತೆ. ರಾಷ್ಟ್ರೀಯ ಭಾವೈಕ್ಯತೆ. ರಾಷ್ಟ್ರೀಯ ಭಾವೈಕ್ಯತೆ ಅಂತಂದ್ರೆ ರಾಷ್ಟ್ರೀಯ ಭಾವೈಕ್ಯತೆ ಶೈಕ್ಷಣಿಕವಾದ ಮೌಲ್ಯಗಳನ್ನು ಪಡೆದಿದ್ದು ತಮ್ಮಲ್ಲಿ ವಿಶೇಷವಾದ ಸ್ಥಾನ ಮಾನವನ್ನ ಪಡೆದಿರುತ್ತದೆ. ಈ ಪಾಠದಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ ಸಂಬಂಧಿಸಿದಂತೆ ಕೆಲವೊಂದು ಅಂಶಗಳನ್ನು ತಿಳಿಯೋಣ. ರಾಷ್ಟ್ರೀಯ ಭಾವೈಕ್ಯತೆ ಏನಪ್ಪಾ ಅಂತಂದ್ರೆ ನಾವೆಲ್ಲರೂ ಒಂದಾಗಿ ವಂದೇ ಮಾತರಂ ಗೀತೆ ಆ ಒಂದು ಇರ್ತಕ್ಕಂಥದ್ದು. ರಾಷ್ಟ್ರೀಯ ಭಾವೈಕ್ಯತೆ, ರಾಷ್ಟ್ರಧ್ವಜ ಮತ್ತು ನಾಡಗೀತೆ ಮತ್ತೆ ಕೆಲವೊಂದು ಜೋಗದ ಸಿರಿ ಬೆಳಕಿನಲ್ಲಿ ವಂದೇ ಮಾತರಂ ಗೀತೆ, ಇವೆಲ್ಲವೂ ಕೂಡ ರಾಷ್ಟ್ರೀಯ ಭಾವೈಕ್ಯತೆ ಅಂತಕ್ಕಂಥದನ್ನ ಇದು ನಮಗೆ ಕೂಡಿಸುತ್ತದೆ. ನಮ್ಮ ನಮ್ಮೆಲ್ಲರೂ ಕೂಡ ಒಂದಾ ಇದಿರ್ತಕ್ಕಂಥದನ್ನ ರಾಷ್ಟ್ರೀಯ ಭಾವೈಕ್ಯತೆ ಅಂತಕ್ಕಂಥದ್ದು ಆ ನಮಗೆ ಪಡೆದಿರ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಇಲ್ಲಿ ರಾಷ್ಟ್ರಧ್ವಜ ಮತ್ತು ನೀತಿ ಸಹಿಷ್ಣುತೆ ಅಂತಂದ್ರೆ ಪ್ರತಿಯೊಬ್ಬ ರಾಷ್ಟ್ರ ರಾಷ್ಟ್ರವು ತನ್ನದೇ ಆದಂತಹ ವಿಶಿಷ್ಟವಾಗಿರ್ತಕ್ಕಂಥ ಧ್ವಜವನ್ನು ಹೊಂದಿರುತ್ತದೆ. ಅದೇ ರೀತಿಯಾಗಿ ನಮ್ಮ ಭಾರತ ದೇಶದ ಒಂದು ಧ್ವಜವನ್ನು ಕೂಡ ಒಂದಾಗಿರ್ತದೆ. ಅದು ಕೇಸರಿ, ಬಿಳಿ, ಹಸಿರು ಬಣ್ಣ, ಅಶೋಕ ಚಕ್ರವನ್ನ ಹೊಂದಿರತಕ್ಕಂಥ ನಮ್ಮ ರಾಷ್ಟ್ರಧ್ವಜ ಬಹಳ ಮಹತ್ವವನ್ನ ಪಡೆದಿರ್ತಕ್ಕಂಥದ್ದು. ಇಲ್ಲಿ ಇದು ದೇ- ದೇಶ ದೇಶಗಳಿಗೆ ಕೂಡ ರಾಷ್ಟ್ರದ ಧ್ವಜ ನಮಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಇಲ್ಲಿ ವಿಶಿಷ್ಟ ರಾಷ್ಟ್ರಧ್ವಜವನ್ನು ಹೊಂದಿರತಕ್ಕಂಥದ್ದು ರಾಷ್ಟ್ರೀಯ ಚಿಹ್ನೆಗಳಲ್ಲಿ ಚಿಹ್ನೆಗಳಲ್ಲಿ ರಾಷ್ಟ್ರಧ್ವಜವು ಒಂದು. ಅದು ಅತ್ಯಂತ ಗೌರವಯುತವಾದಂತಹ ರಾಷ್ಟ್ರಧ್ವಜವನ್ನ ಗೌರವಿಸುವುದು. ಸ್ವಲ್ಪ.
ಇದು ರಾಷ್ಟ್ರಧ್ವಜವು ಒಂದು ಅದು ಅತ್ಯಂತ ಗೌರವಯುತವಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಗೌರವ ಇರ್ತದೆ. ಅದೇ ರೀತಿಯಾಗಿ ರಾಷ್ಟ್ರಧ್ವಜಕ್ಕೆ ಪ್ರತಿಯೊಬ್ಬ ನಾಗರಿಕರು, ಪ್ರತಿಯೊಬ್ಬ ವ್ಯಕ್ತಿಯನ್ನು ಕೂಡ ಗೌರವವನ್ನು ಕೊಡೋದನ್ನ ಕಲಿಬೇಕು. ಅದೇ ರಾಷ್ಟ್ರಧ್ವಜ ಪ್ರತಿಯೊಬ್ಬ ಏನು ನಾಗರಿಕನ ಒಂದು ಕರ್ತವ್ಯ, ಗೌರವ ಕೊಡ್ತಕ್ಕಂಥದ್ದು ಒಬ್ಬ ನಾಗರಿಕನ ಕರ್ತವ್ಯ ಆಗಿರ್ತದೆ. ನಮ್ಮ ದೇಶದ ರಾಷ್ಟ್ರಧ್ವಜವು ಮೂರು ಬಣ್ಣಗಳಿಂದ ಕೂಡಿರ್ತಕ್ಕಂಥದ್ದು. ಮೂರು ಬಣ್ಣಗಳಿಂದ ಕೂಡಿರ್ತಕ್ಕಂಥ ತಿರಂಗವೆಂದು ಖ್ಯಾತಿಯನ್ನ ಪಡೆದಿದೆ. ನಮ್ಮ ರಾಷ್ಟ್ರಧ್ವಜ ಹತ್ತೊಂಬತ್ತು ನೂರ ನಲವತ್ತೇಳು ಜುಲೈ ಜುಲೈ ಇಪ್ಪತ್ತೆರಡರಂದು ಇದು ರಾಜ್ಯಾಂಗ ರಚನಾ ಸಭೆಯಲ್ಲಿ ಏನಾಯ್ತು ಅಂತಂದ್ರೆ ಅಂಗೀಕರಿಸಲಾಯಿತು. ಹತ್ತೊಂಬತ್ತು ನೂರ ನಲವತ್ತೆರಡು ನಲವತ್ತೇಳು ಜುಲೈ ಇಪ್ಪತ್ತೆರಡರಂದು ಇದು ರಾಷ್ಟ್ರಧ್ವಜವನ್ನ ಅಂಗೀಕರಿಸಲಾಯಿತು. ಇದು ರಾಷ್ಟ್ರಧ್ವಜದ ಮೇಲಿನಿಂದ ಅನುಕ್ರಮವಾಗಿ ಕೇಸರಿ, ಬಿಳಿ, ಹಸಿರು ಬಣ್ಣವನ್ನು ಹೊಂದಿದ್ದು, ಮಧ್ಯದಲ್ಲಿ ಬಿಳಿಯ ಪಟ್ಟಿಯ ನಡುವೆ ಕಡು ನೀಲಿ ಬಣ್ಣದ ಅಶೋಕ ಚಕ್ರವಿದೆ. ಆ ಚಕ್ರದಲ್ಲಿ ಇಪ್ಪತ್ನಾಲ್ಕು ಗೆರೆಗಳನ್ನ ಇಲ್ಲಿ ಇಪ್ಪತ್ನಾಲ್ಕು ಗಂಟೆಗಳನ್ನು ಸೂಚಿಸತಕ್ಕಂತ ಒಂದು ಪ್ರಗತಿ ಸೂಚಕ ಅಂತಕ್ಕಂಥದನ್ನ ನಾವು ರಾಷ್ಟ್ರಧ್ವಜದಲ್ಲಿ ನೋಡ್ತೀವಿ. ಅದೇ ರೀತಿಯಾಗಿ ನಿಮ್ಮ ಆತ್ಮ ಅವಲೋಕನವನ್ನು ಮಾಡ್ಕೋಬೇಕು ನೀವು. ಇಪ್ಪತ್ನಾಲ್ಕು ಗಂಟೆ ನೀವು ಒಂದು ದಿನಕ್ಕೆ ಏನು ನಿಮ್ಮ ಕರ್ತವ್ಯವನ್ನು ಮಾಡ್ತೀರಿ, ಎಷ್ಟು ಓದುತ್ತೀರಿ, ಎಷ್ಟು ಬರೀತೀರಿ, ಎಷ್ಟು ಶಾಲೆಯಲ್ಲಿ ಸಮಯವನ್ನು ಹಗರಣ ಮಾಡ್ತೀರಿ, ಮನೆಯಲ್ಲಿ ಸಮಯವನ್ನು ಯಾವ ರೀತಿಯಾಗಿ ಹಗರಣ ಮಾಡ್ತೀರಿ ಅಂತಕ್ಕಂಥದ್ದು ಈ ಒಂದು ಅಶೋಕ ಚಕ್ರದ ಇಪ್ಪತ್ನಾಲ್ಕು ಗೆರೆಗಳಲ್ಲಿ ಇಪ್ಪತ್ನಾಲ್ಕು ಗಂಟೆಗಳನ್ನ ಯಾವ ರೀತಿಯಾಗಿ ಇದು ಮಾಡಬೇಕು ಅಂತಕ್ಕಂಥದ್ದನ್ನ ಸಮಯದ ಪ್ರಜ್ಞೆಯನ್ನ ನೀವು ಅರಿತುಕೊಳ್ಳಬೇಕು. ಇಲ್ಲಿ ಇಪ್ಪತ್ನಾಲ್ಕು ಗಂಟೆ ಏನು ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳೇನು, ಎಷ್ಟು ಸಮಯವನ್ನ ಇದು ಮಾಡ್ತೀರಿ, ಎಷ್ಟು ಜ್ಞಾನಕ್ಕಾಗಿ ಬಳಸ್ಕೊಳ್ತೀರಿ, ಇಪ್ಪತ್ನಾಲ್ಕು ಗಂಟೆಗಳನ್ನ ನೀವು ಯಾವ ರೀತಿಯಾಗಿ ಅದಕ್ಕೆ ಅಶೋಕ ಚಕ್ರದೊಳಗೆ ಇಲ್ಲಿ ಇಪ್ಪತ್ನಾಲ್ಕು ಗೆರೆಗಳನ್ನು ಇಟ್ಟು ಇಪ್ಪತ್ನಾಲ್ಕು ಗಂಟೆಗಳನ್ನ ನಾವು ಯಾವ ರೀತಿಯಾಗಿ ಮೌಲ್ಯಯುತವಾಗಿ ಸಮಯವನ್ನು ಬಳಸ್ಕೊಳ್ತೀವಿ ಅಂತಕ್ಕಂಥದ್ದನ್ನ ನೀವು ಮನಸ್ಸಿನಲ್ಲಿ ನಿಮ್ಮ ಆತ್ಮ ಅವಲೋಕನವನ್ನ ಮಾಡಿಕೊಳ್ಳಿ. ಯಾಕೆ ಈಗ ನಿಮಗೆ ಸರಿಯಾದ ರೀತಿಯಲ್ಲಿ ವಿದ್ಯೆ ಒಂದು ಯಾಕೆ ವಿದ್ಯೆದ ಬಗ್ಗೆ ನಿಮಗೆ ಜ್ಞಾನದ ಬಗ್ಗೆ ಹೆಚ್ಚು ಮಹತ್ವವನ್ನು ಯಾಕೆ ಕೊಡ್ತಾ ಇಲ್ಲ ಅಂತಕ್ಕಂಥದ್ದನ್ನ ನೀವು ನಿಮ್ಮ ಮನಸ್ಸನ್ನ ನೀವು ಆತ್ಮ ಅವಲೋಕನವನ್ನ ಪ್ರಶ್ನೆಯನ್ನ ಮಾಡಿಕೊಳ್ಳ್ರಿ. ಇಲ್ಲಿ ಕೇಸರಿ ಬಣ್ಣ ಧೈರ್ಯ, ಮತ್ತು ಭಕ್ತಿ ಮತ್ತು ತ್ಯಾಗಗಳನ್ನ ಬಿಳಿ ಬಣ್ಣವು ಸತ್ಯ ಮತ್ತು ಶಾಂತಿಯನ್ನ, ಹಸಿರು ಬಣ್ಣವು ಸಮೃದ್ಧಿಯನ್ನ ಸೂಚಿಸುತ್ತವೆ. ಅಶೋಕ ಚಕ್ರವು ದೇಶದ ಜನಸಾಮಾನ್ಯರ ಆಶೋತ್ತರಗಳನ್ನ ಪೂರೈಸುವ ಪ್ರಗತಿಯು ದ್ಯೋತಕವಾಗಿರುತ್ತದೆ. ಈ ಒಂದು ಚಕ್ರವು ನಿಲ್ಲದ ಸದಾ ಕಾಲ ಚಲಿಸುವಂತಾಗಿರುತ್ತದೆ. ಆ ಕಾರಣಕ್ಕಾಗಿಯೇ ನಮ್ಮ ಸ್ವತಂತ್ರ ಭಾರತದ ಧ್ವಜದಲ್ಲಿ ಚಕ್ರವನ್ನು ಸೇರಿಸಲಾಗಿದೆ. ಚಕ್ರವನ್ನು ಸೇರಿಸಿ ಈ ಚಕ್ರವನ್ನು ಸಾರನಾಥ ಅಶೋಕ ಸ್ತಂಭದಿಂದ ಆಯ್ಕೆ ಮಾಡಲಾಗುತ್ತದೆ. ನೀವು ಏನು ನಿಂತರೂ ಕೂಡ ಸಮಯ ನಿಲ್ಲುವುದಿಲ್ಲ. ಸಮಯ ಅದು ನೀವೇನು ಇದು ಮಾಡಿಕೊಂಡ್ರೂ ಕೂಡ ಅದರ ಸಮಯ ಅದರ ಪಾಡಿಗೆ ಅದು ಹೋಗ್ತಾನೇ ಇರ್ತದೆ. ಆ ಕ್ಷಣಗಳು, ಆ ಸಮಯವನ್ನ ಯಾವ ರೀತಿಯಾಗಿ ನೀವು ಬಳಕೆ ಮಾಡ್ಕೊಳ್ತೀರಿ, ಯಾವ ರೀತಿಯಾಗಿ ಉಪಯೋಗ ಮಾಡ್ಕೊಳ್ತೀರಿ, ಆ ರೀತಿಯಲ್ಲಿ ನಿಮ್ಮ ಜೀವನ ಪ್ರಚಲಿಸುತ್ತದೆ, ಉಪಯೋಗಕ್ಕೆ ಬರುತ್ತದೆ ಅಂತಕ್ಕಂಥದ್ದನ್ನು ನೀವು ಇದನ್ನ ಬಹಳ ಅರ್ಥಗರ್ಭಿತವಾಗಿ ತಿಳಿದುಕೊಳ್ಬೇಕಾಗ್ತದೆ. ಹೀಗೆ ನಿಮ್ಮ ಒಂದು ಸಮಯದ ಬಗ್ಗೆ ಯಾರು ಮಹತ್ವವನ್ನು ನೀಡ್ತಕ್ಕಂಥದ್ದು, ಸಮಯ ಮತ್ತು ಸಮವಸ್ತ್ರ ಮತ್ತೆ ಮುಂದೆ ಶಿಸ್ತಿಗೆ ಮಹಾದ್ಯತೆಯನ್ನ ನಿಮ್ಮ ಜೀವನದೊಳಗೆ ಕೊಟ್ರಿ ಅಂತಂದ್ರೆ ನೀವು ಕೂಡ ಮುಂದೆ ಉತ್ತಮವಾಗಿರ್ತಕ್ಕಂಥ ಒಂದು ಭವಿಷ್ಯವನ್ನ ರೂಪಿಸ್ಕೊಳ್ತಕ್ಕಂಥದನ್ನ ನಾವು ಕಾಣಬಹುದು ಅಂತ. ಇಲ್ಲಿ ರಾಷ್ಟ್ರಧ್ವಜದ ತಯಾರಿಸಲು ಹತ್ತಿಯಿಂದ ತಯಾರಿಸಿದ ಖಾದಿ ಬಟ್ಟೆಯ ಉಪಯೋಗ ಉಪಯೋಗಿಸಬೇಕು. ಉದ್ದದ ಧ್ವಜದ ಉದ್ದ ಅಗಲ ಪ್ರಮಾಣ ಮೂರು ಇಷ್ಟು ಎರಡು ಅನುಪಾತದಲ್ಲಿರುತ್ತದೆ. ಮೂರು ಇಷ್ಟು ಎರಡು ಅನುಪಾತದಲ್ಲಿ ಆ ಧ್ವಜವು ಇರುತ್ತದೆ. ಇದು ರಾಷ್ಟ್ರಧ್ವಜದ ಅನುಪಾತದಲ್ಲಿ ಏನಿರ್ತದಪ್ಪ ಅಂದ್ರೆ ಮೂರು ಇಷ್ಟು ಎರಡು ಅನುಪಾತದಲ್ಲಿ ನಾವು ಇದನ್ನ ಕಾಣ್ತೀವಿ. ರಾಷ್ಟ್ರಧ್ವಜ ಆರಿಸುವ ಸರಿಯಾದ ಕ್ರಮ ಪದ್ಧತಿಯನ್ನ ನಾವು ನೋಡ್ಕೊಳ್ಬೇಕು. ರಾಷ್ಟ್ರಧ್ವಜ ಗೌರವಯುತವಾದ ಎಲ್ಲರೂ ಕಾಣುವಂತೆ ಸ್ಥಳದಲ್ಲಿ ಧ್ವಜವನ್ನು ಆರಿಸಬೇಕು. ನಾವು ಎಲ್ಲರಿಗೂ ಕಾಣತಕ್ಕಂತ ಒಂದು ಇದನ್ನ ಕಂಬಕ್ಕೆ ನಾವು ನೇರವಾಗಿ ಎತ್ತರದಲ್ಲಿ ಇದನ್ನು ಮಾಡಿಬಿಟ್ಟು ಅದು ಎಲ್ಲರಿಗೂ ನಿಂತಿರ್ತಕ್ಕಂಥ ಎಲ್ಲಾ ಇದಕ್ಕೆ ಕೂಡ ಕಾಣುವಂತ ರೀತಿಯಲ್ಲಿ ರಾಷ್ಟ್ರಧ್ವಜವನ್ನ ನಾವು ಆರಿಸಬೇಕು ಅಂತಕ್ಕಂಥದ್ದು. ಧ್ವಜವನ್ನು ಏರಿಸುವಾಗ ಚುರುಕಾಗಿಯೂ ಇಳಿಸುವಾಗ ನಿಧಾನವಾಗಿಯೂ ವಿಧುವ ವಿಧಿವತ್ತವಾಗಿ ಗೌರವದಿಂದ ನೆರವೇರಿಸಬೇಕು.
ನಾವು ರಾಷ್ಟ್ರಧ್ವಜಕ್ಕೆ ಬಹಳಷ್ಟು ಮಹತ್ವವನ್ನು ಕೊಡಬೇಕು, ಅಂದ್ರೆ ಗೌರವವನ್ನು ಕೊಡಬೇಕು. ಬೆಳಗ್ಗೆ ನಾವು ಯಾವಾಗ ಅದನ್ನ ಬೆಳಗ್ಗೆ ಸಮಯದಲ್ಲಿ ಏರಿಸುವಾಗ ಅದನ್ನ ಏನು ಜೋರಾಗಿ ಸ್ವಲ್ಪ ಚುರುಕಾಗಿ ಏರಿಸ್ ಏರಿಸಬೇಕು. ಮತ್ತೆ ನಾವು ಸಾಯಂಕಾಲ ಆದ ನಂತರ ಅದನ್ನ ಧ್ವಜವನ್ನ ಇಳಿಸುವಾಗ, ಸೂರ್ಯ ಮುಳುಗದ್ರೊಳಗೆ ನಾವು ಏನು ಇಳಿಸ್ತೀವಲ್ಲ, ಇಳಿಸುವಾಗ ನಿಧಾನವಾಗಿ ಧ್ವಜವನ್ನ ಬಿಡ್ತಾ ಇಳಿಸುತ್ತಾ ನಮ್ಮ ಇದಕ್ಕೆ ಭುಜದ ಮೇಲೆ ಹಾಕೊಂಡು ಮತ್ತೆ ಅದನ್ನ ತೆಗಿ ಇದನ್ನ ಗಂಟಾಕಿರೋದನ್ನು ತೆಗೆದು ಮತ್ತೆ ನೀಟಾಗಿ ಧ್ವಜವನ್ನ ಮಡಚಿ ನೀಟಾಗಿ ಎಲ್ಲಿ ಯಾವ ಸ್ಥಳದಲ್ಲಿ ನೆಲದ ಮೇಲೆ ಇಡದ ರೀತಿಯಲ್ಲಿ ಅದನ್ನ ಇದು ಮಾಡಿಕೊಂಡು ಇಡಬೇಕು. ಆ ರೀತಿಯಾಗಿರ್ತಕ್ಕಂಥ ಕ್ರಮವನ್ನ ನಾವು ಇಲ್ಲಿ ಕಾಣ್ತೀವಿ. ಇಲ್ಲಿ ಕೇಸರಿ ಬಣ್ಣ ಮೇಲ್ಮುಖ, ಹಸಿರು ಬಣ್ಣ ಕೆಳಮುಖದಲ್ಲಿ ಇರುವಂತೆ ಬಣ್ಣವನ್ನ ಕೆಳಮುಖವಾಗಿ ಇರುವಂತೆ ಆರಿಸಬೇಕು. ಯಾವಾಗಲೂ ಧ್ವಜದ ಮೇಲೆ ಕೇಸರಿ, ಬಿಳಿ, ಹಸಿರು ಬಣ್ಣ ಬರುವ ರೀತಿಯಲ್ಲಿ ಕೇಸರಿ ಬಣ್ಣವನ್ನ ಇರ್ತಕ್ಕಂಥದನ್ನ ನಾವು ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಅದು ಕಟ್ಟಿಬಿಟ್ಟು ನಾವು ಏರಿಸಬೇಕು. ಕೇಸರಿ ಬಣ್ಣ ಮೇಲೆ ಇರಬೇಕು, ಹಸಿರು ಬಣ್ಣ ಕೆಳಗೆ ಬರ್ತಕ್ಕಂಥಕ್ಕಂಥದನ್ನ ನಾವು ಇಲ್ಲಿ ಕಾಣ್ತೇವೆ. ಈ ರೀತಿಯಾಗಿರ್ತಕ್ಕಂಥ ನಾವು ಧ್ವಜದ ಬಗ್ಗೆ ಮಹತ್ವವನ್ನ ತಿಳ್ಕೊಂಡಿರ್ಬೇಕು. ರಾಷ್ಟ್ರಧ್ವಜದ ತನ್ನದೇ ಆಗಿರ್ತಕ್ಕಂಥ ಗೌರವ ಇದೆ. ರಾಷ್ಟ್ರಧ್ವಜದ ಬಗ್ಗೆ ಮಹತ್ವವನ್ನ ತಿಳಿದಿರಬೇಕು. ಹಾಗೆ ಕೇಸರಿ, ಬಿಳಿ, ಹಸಿರು ಬಣ್ಣ ಇದೆ ಅಂತಂದು ಅದನ್ನ ಇದನ್ನು ನೆಗ್ಲೆಕ್ಟ್ ಮಾಡ್ತಕ್ಕಂಥದ್ದಾಗಿರ್ಬೋದು. ಅದಕ್ಕೆ ವಿಶೇಷವಾದ ಪೂಜೆ ಭಾವನದಿಂದ, ಗೌರವದಿಂದ ಅದನ್ನ ಕಾಣಬೇಕು. ಗೌರವಯುತವಾಗಿ ಅದನ್ನ ಧ್ವಜವನ್ನ ನಾವು ಇದು ಮಾಡಬೇಕಾಗ್ತದೆ. ಅದೇ ರೀತಿಯಾಗಿ ಇಲ್ಲಿ ರಾಷ್ಟ್ರ ಧ್ವಜದ ಆರಿಸುವ ಸರಿಯಾದ ಕ್ರಮ ಮತ್ತು ಪದ್ಧತಿಯನ್ನ ತಿಳಿದುಕೊಂಡಿವಿ. ಇಲ್ಲಿವರೆಗೆ ನಾವು ಹೇಳಿರ್ತಕ್ಕಂಥದ್ದು ಕ್ರಮ, ಅದರ ಬಗ್ಗೆ ಪದ್ಧತಿ ಹೇಗೆ, ಆ ರಾಷ್ಟ್ರಧ್ವಜ ಹೇಗೆ ಇರ್ತದೆ, ಆ ರಾಷ್ಟ್ರಧ್ವಜದ ಏನು ಉದ್ದ ಅಗಲ ಮೂರಿಷ್ಟು ಅನುಪಾತದಲ್ಲಿರ್ತಕ್ಕಂಥದನ್ನ ಕೇಸರಿ, ಬಿಳಿ, ಹಸಿರು ಬಣ್ಣದಲ್ಲಿ ಕೂಡಿರ್ತಕ್ಕಂಥದನ್ನ ನಾವು ಇದು ಮಾಡಬೇಕು. ಈಗ ಪ್ರಶ್ನೆಗಳನ್ನು ನಿಮಗೆ ಲಾಸ್ಟಿಗೆ ಕೇಳ್ತೀವಿ, ನೀವು ಎಷ್ಟು ಕರೆಕ್ಟ್ ಆಗಿ ನೀಟಾಗಿ ಕೇಳ್ತಾ ಇದ್ರಿ, ಈ ಕಡೆಗೆ ಗಮನವನ್ನು ಹೇಗೆ ಕೊಟ್ಟಿದ್ದೀರಿ ಅಂತಕ್ಕಂಥದನ್ನ ಈಗ ನಾವು ಇದು ಪ್ರಶ್ನೆಯನ್ನ ಈ ಪಾಠದ ಬಗ್ಗೆ ಕೇಳ್ತಿರ್ತೇವೆ. ಈಗ ಕ್ರಮದ ಬಗ್ಗೆ ಹೇಳಿದ್ದು ಏನು, ಧ್ವಜದ ಆರಿಸುವ ಸರಿಯಾದ ಕ್ರಮ ಮತ್ತು ಪದ್ಧತಿ ಬಗ್ಗೆ ನಿಮಗೆ ತಿಳಿಸಲಾಯಿತು. ಅದೇ ರೀತಿಯಾಗಿ ಇಲ್ಲಿ ರಾಷ್ಟ್ರಧ್ವಜ ಪ್ರದರ್ಶನ ಗಮನಿಸಬೇಕಾದ ಅಂಶಗಳು, ರಾಷ್ಟ್ರಧ್ವಜದ ಬಗ್ಗೆ ಗಮನಿಸಬೇಕಾದ ಅಂಶಗಳು.
ಪ್ರದರ್ಶನದಲ್ಲಿ ಏನು ರಾಷ್ಟ್ರಧ್ವಜ ಪ್ರದರ್ಶನದಲ್ಲಿ ಗಮನಿಸಬೇಕಾದ ಅಂಶಗಳು. ಗಮನಿಸಬೇಕಾದ ಅಂಶಗಳು ಇದು ಹರಿತ ಕೊಳೆಯಾದ ಬಣ್ಣ, ಕದಡಿದ ಅಥವಾ ಚುಕ್ಕಲಾಗಿರುವ ಧ್ವಜವನ್ನ ಪ್ರದರ್ಶಿಸಬಾರದು. ಏನು ಚುಕ್ಕು ಚುಕ್ಕಾಗಿರ್ತವಲ್ಲ ಅವು, ಮತ್ತೆ ಕೊಳೆಯಾಗಿರ್ತಕ್ಕಂಥದನ್ನ ಅದನ್ನ ಏನು ಇದನ್ನು ಮಾಡಬಾರದು ಅಂತಕ್ಕಂಥದನ್ನ ನಾವು ಇಲ್ಲಿ ನೋಡ್ತೀವಿ. ಇಲ್ಲಿ ರಾಷ್ಟ್ರಧ್ವಜಕ್ಕಿಂತ ಮೇಲೆ ಹಾಗೂ ಅಕ್ಕಪಕ್ಕದಲ್ಲಿ ಇನ್ಯಾವುದೇ ಅಲಂಕಾರಿಕ ಬಾವುಟಗಳನ್ನ ಪ್ರದರ್ಶಿಸಬಾರದು. ಅಲ್ಲಿ ಬಹಳ ಮಹತ್ವ ಇರತಕ್ಕಂಥದನ್ನ ನೀವು ಗಮನಿಸಬೇಕಾಗ್ತದೆ. ಇಲ್ಲಿ ರಾಷ್ಟ್ರಧ್ವಜದ ಕಿಂತ ಮೇಲೆ ಹಾಗೂ ಅಕ್ಕಪಕ್ಕದಲ್ಲಿ ಯಾವುದೇ ಅಲಂಕಾರಿಕವಾಗಿರ್ತಕ್ಕಂಥ ಬಾವುಟಗಳನ್ನ ಆರಿಸಬಾರದು ಅಂತಕ್ಕಂಥದನ್ನ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ರಾಷ್ಟ್ರಧ್ವಜವನ್ನ ತೋರಣ ಅಥವಾ ಅಲಂಕಾರಿಕಕ್ಕಾಗಿ ಉಪಯೋಗಿಸಬಾರದು. ರಾಜ ರಾಷ್ಟ್ರಧ್ವಜವನ್ನ ಅಲ್ಲಿ ನಾವು ಕಂಬಕ್ಕೆನ ಆಗಸ್ಟ್ ಹದಿನೈದು ಮತ್ತು ಜನವರಿ ಇಪ್ಪತ್ನಾಲ್ಕಕ್ಕೆ ಏನು ಪ್ರದರ್ಶನ ಮಾಡ್ತೀವಲ್ಲ, ಆ ಒಂದು ಧ್ವಜಕ್ಕೆ ಇದಾಗಿರ್ಬೇಕು. ಮತ್ತೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥದಕ್ಕೆ ಎಲ್ಲಿ ಬೇಕಲ್ಲಿ ಉಪಯೋಗಿಸಲಿಕ್ಕೆ ಅವಕಾಶ ಇರುವುದಿಲ್ಲ. ಆ ರೀತಿಯಾಗಿ ಏನಾದರೂ ನೀವು ಮಾಡಿದ್ದಾದ್ರೆ ನಿಮಗೆ ಶಿಕ್ಷಾರ್ಹ ಇರುತ್ತದೆ. ಧ್ವಜವನ್ನ ತಲೆ ಕೆಳಗಾಗಿ ಆರಿಸಬಾರದು. ಧ್ವಜವನ್ನ ನಿಮ್ಗೆ ಹೇಳಿದೆ, ಕೇಸರಿ ಬಿಳಿ ಹಸಿರು ಬಣ್ಣ ಇರ್ತಕ್ಕಂಥದನ್ನ ಅದನ್ನ ಕೇಸರಿ ಮೇಲೆ ಇರಬೇಕು ಮತ್ತು ಹಸಿರು ಕೆಳಗಿರುವ ಇದು ಮಾಡ್ತಕ್ಕಂಥದನ್ನ ಅದನ್ನ ಕೆಳಗೆ ಮಾಡಿ ಇಡಬಾರದು ಅಂತಕ್ಕಂಥದನ್ನ ನಿಮಗೆ ಹೇಳ್ತಕ್ಕಂಥದ್ದು. ಇಲ್ಲಿ ಯಾವುದೇ ರೀತಿಯ ಬಟ್ಟಿ ಹಾಗೂ ಸಮವಸ್ತ್ರ ಭಾಗವಾಗಿ ಧ್ವಜವನ್ನ ಬಳಸಬಾರದು. ಸ್ವಲ್ಪ ಪಾಸ್ ಮಾಡಿ.
ಇಲ್ಲಿ ಧ್ವಜವನ್ನ ಕೆಳಗೆ ಮಾಡಿ ಹಾರಿಸಬಾರದು. ಕೇಸರಿ ಬಿಳಿ ಹಸಿರು ಬಣ್ಣ ಇರ್ತಕ್ಕಂಥದನ್ನ ಹಸಿರು ಬಣ್ಣವನ್ನ ನಾವು ಕೆಳಗೆ ಇರಬೇಕು, ಕೇಸರಿ ಬಣ್ಣ ಮೇಲೆ ಇರಬೇಕು. ಆ ರೀತಿಯಾಗಿರ್ತಕ್ಕಂಥ ಕ್ರಮಬದ್ಧತೆಯನ್ನ ಆರಿಸಬೇಕಾಗ್ತದೆ. ಯಾವುದೇ ರೀತಿಯ ಇಲ್ಲಿ ಬಟ್ಟೆ ಹಾಗೂ ಸಮವಸ್ತ್ರದ ಭಾಗವಾಗಿ ಧ್ವಜವನ್ನ ಬಳಸಬಾರದು. ಅದನ್ನ ಮತ್ತೆ ಪ್ಯಾಂಟು, ಶರ್ಟು, ಟೀ ಶರ್ಟ್ ಈ ರೀತಿಯಾಗಿರ್ತಕ್ಕಂಥ ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಲಿಸಿ ಮತ್ತೆ ಮೈ ಮೇಲೆ ಹಾಕಿಕೊಳ್ತಕ್ಕಂಥ ಕೆಲಸವನ್ನ ಮಾಡಬಾರದು. ರಾಷ್ಟ್ರಧ್ವಜದ ಒಂದು ಮಹತ್ವವನ್ನ ಇಟ್ಕೊಂಡಿರಬೇಕು. ಅದು ವಿಶೇಷವಾಗಿರ್ತಕ್ಕಂಥದನ್ನ ಸ್ಥಾನವನ್ನ ಪಡೆದಿರ್ತದೆ. ಇಲ್ಲಿ ನೆಲಕ್ಕೆ ಧ್ವಜವನ್ನ ತಾಗಿಸಬಾರದು. ರಾಷ್ಟ್ರಧ್ವಜವನ್ನ ನೆಲಕ್ಕೆ ತಾಗಿಸಬಾರದು. ಧ್ವಜವನ್ನ ಮೇಲಕ್ಕೆ ಇಟ್ಟಿರ್ಬೇಕಾಗ್ತದೆ. ಇಲ್ಲಿ ಜಾಹೀರಾತುಗಳ ಧ್ವಜವನ್ನ ಉಪಯೋಗಿಸಬಾರದು. ಹ ಎಲ್ಲಿ ಬೇಕೋ ಅಲ್ಲಿ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಮತ್ತು ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಒಂದು ಇದಕ್ಕೆ ಅದನ್ನ ಉಪಯೋಗಿಸಿಕೊಳ್ಳಬಾರದು. ಅದನ್ನ ರಾಷ್ಟ್ರಧ್ವಜವನ್ನ ನಮ್ಮ ಇದಕ್ಕೆ ಮಾತ್ರ ಉಪಯೋಗವನ್ನ ಮಾಡಿಕೊಳ್ಬೇಕಾಗ್ತದೆ. ಅದೇ ರೀತಿಯಾಗಿ ಇಲ್ಲಿ ಧ್ವಜದ ಮೇಲೆ ಯಾವುದೇ ರೀತಿಯ ಬರವಣಿಗೆ ಇರಬಾರದು. ಆ ಧ್ವಜದ ಮೇಲೆ ನಿಮ್ ನಿಮಗೆ ಇಷ್ಟವಾಗಿರ್ತಕ್ಕಂಥದ್ದು ಏನ್ ಬೇಕು ಅದನ್ನ ಬರೀಲಿಕ್ಕೆ ಕೆಲವೊಂದು ಈ ಮಾಡ್ತಿರ್ತೀರಿ. ಆ ರೀತಿಯಾಗಿರ್ತಕ್ಕಂಥದನ್ನ ರಾಷ್ಟ್ರಧ್ವಜದ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಇದನ್ನ ಬರೆಯಬಾರದು, ಏನು ಕೂಡ ಅದಕ್ಕೆ ಮಾಡಬಾರದು ಅಂತಕ್ಕಂಥದ್ದು ನಿಮಗೆ ಗಮನದಲ್ಲಿರ್ಬೇಕು. ಮತ್ತೆ ಜಾಹೀರಾತುಗಳಿಗೆ ಧ್ವಜವನ್ನು ಉಪಯೋಗಿಸಬಾರದು. ಮತ್ತೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥದನ್ನ ಆ ಅದನ್ನ ರಾಷ್ಟ್ರಧ್ವಜವನ್ನ ಉಪಯೋಗಿಸಿಕೊಳ್ಳಬಾರದು. ಅದು ನಮಗೆ ಗೌರವಯುತವಾಗಿರ್ತಕ್ಕಂಥ ಒಂದು ಸ್ಥಾನಮಾನ ಇರ್ತದೆ. ಪ್ರತಿಯೊಬ್ಬ ನಾಗರಿಕನಿಗೆ ಅದನ್ನ ಬಳಕೆ ಮಾಡ್ತಕ್ಕಂಥ ಒಂದು ಇದನ್ನ ಗೊತ್ತಿರಬೇಕು. ತಪ್ಪು ಕ್ರಮಗಳನ್ನ ತಿಳಿದುಕೊಳ್ಳಬಾರದು. ರಾಷ್ಟ್ರಧ್ವಜಕ್ಕೆ ನೀವು ಅದನ್ನ ಮಹತ್ವದಿಂದ ಕಾಪಾಡಿಕೊಳ್ಬೇಕಾಗ್ತದೆ. ಇಲ್ಲಿ ರಾಷ್ಟ್ರಧ್ವಜದ ಪ್ರದರ್ಶನಗಳ ಪ್ರಸಂಗಗಳು, ರಾಷ್ಟ್ರಧ್ವಜದ ಪ್ರಸಂಗಗಳನ್ನ ನಾವು ಪ್ರದರ್ಶನ ಪ್ರಸಂಗಗಳನ್ನ ನೋಡ್ತೀವಿ. ರಾಷ್ಟ್ರ ಹಬ್ಬಗಳಿಗೆ ಮಾತ್ರ ಉಪಯೋಗಿಸಬೇಕು. ರಾಷ್ಟ್ರ ಹಬ್ಬಗಳಿಗೆ ಮಾತ್ರ ಉಪಯೋಗಿಸಬೇಕು ಅದನ್ನ. ಮತ್ತೆ ರಾಷ್ಟ್ರ ಹಬ್ಬಗಳಲ್ಲಿ ಉಪಯೋಗಿಸಿದ ನಂತರ ಅದು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಬಹಳ ಸುರಕ್ಷಿತವಾಗಿ ಅದನ್ನ ನೀವು ಕಾಪಾಡಬೇಕು. ಸೂರ್ಯೋದಯ ಆದಾಗಲಿಂದ ಅದನ್ನು ನಾವು ಏರಿಸಿದ ಮೇಲೆ ಮತ್ತೆ ಸೂರ್ಯೋದಯ ಮುಳುಗಿದ ಮೇಲೆ ಅದನ್ನು ನಾವು ಇಳಿಸುವಾಗ ಅಲ್ಲಿವರೆಗೂ ಕೂಡ ಅದನ್ನ ರಾಷ್ಟ್ರಧ್ವಜದ ಬಗ್ಗೆ ಬಹಳ ಕಾಳಜಿ ಇರಬೇಕು, ಅದನ್ನ ನೋಡಿಕೊಂಡಿರಬೇಕು. ಬೇರೆ ರೀತಿಯಾಗಿರ್ತಕ್ಕಂಥ ಏನಾದರೂ ಆ ಏನು ಬೇರೆ ರೀತಿ ಉಪಯೋಗಿಸಿಕೊಳ್ತಕ್ಕಂಥದನ್ನ ನೀವು ಅದನ್ನ ಅಸ್ತವ್ಯಸ್ತ ಆಗದ ರೀತಿಯಲ್ಲಿ ಅದನ್ನ ನೋಡಿಕೊಳ್ಬೇಕಾಗ್ತದೆ. ದೇಶಭಕ್ತಿಯಿಂದ, ದೇಶ ಪ್ರೇಮದಿಂದ, ರಾಷ್ಟ್ರಭಕ್ತಿಯಿಂದ ಅದನ್ನ ನೋಡ್ಬೇಕಾಗ್ತದೆ. ಇಂಥ ಒಂದು ದೇಶ ಪ್ರೇಮ ಇರಬೇಕು, ರಾಷ್ಟ್ರಭಕ್ತಿ ಇರಬೇಕು. ಆ ಆ ರೀತಿಯಾಗಿರ್ತಕ್ಕಂಥದನ್ನ ನಾವು ನೀವು ನೋಡ್ಕೊಳ್ಬೇಕಾಗ್ತದೆ. ಇಲ್ಲಿ ಭಾರತ ಸರ್ಕಾರವು ಪ್ರ- ಪ್ರಕಟಿಸಬಹುದಾದ ಯಾವುದೇ ದಿನದಂದು, ಇಲ್ಲಿ ಇನ್ನೊಂದು ಮಹತ್ವವಾಗಿರ್ತಕ್ಕಂಥದನ್ನ ರಾಷ್ಟ್ರ ಹಬ್ಬಗಳಲ್ಲಿ ಆ ಅದನ್ನ ಪ್ರದರ್ಶನ ಮಾಡದ ಅಲ್ಲದ ರೀತಿಯಲ್ಲಿ ಮತ್ತೆ ಇನ್ನು ಯಾವಾಗ ಅಂತಂದ್ರೆ ಅರ್ಧ ಸ್ತಂಭದ ಪ್ರದರ್ಶನ ಅಂದ್ರೆ ರಾಷ್ಟ್ರೀಯ ಪ್ರತಿಷ್ಠಿತ ವ್ಯಕ್ತಿಗಳ ದೇಹಾಂತವಾದ ದಿನ ಅಥವಾ ಪ್ರಾದೇಶಿಕ ಸರ್ಕಾರಗಳು ಶೋಕ ದಿನವೆಂದು ಘೋಷಣೆ ಮಾಡಿದಾಗ ಧ್ವಜವನ್ನ ಸ್ತಂಭದ ಅರ್ಧ ಭಾಗಕ್ಕೆ ಇಳಿಸಬೇಕು. ಹ? ನಾವು ಈ ರಾಷ್ಟ್ರ ಹಬ್ಬಗಳನ್ನು ಮಾಡಿ ಧ್ವಜವನ್ನ ಆರಿಸಿ ಮತ್ತು ಇಳಿಸಿ ಸೂರ್ಯಾಸ್ತ ಆದ ಮೇಲೆ ಮತ್ತೆ ಇದು ಮಾಡ್ತೀವಿ. ಆ ಪ್ರದರ್ಶನ ಮಾಡಿದಾಗ ಮತ್ತೆ ಇಲ್ಲಿ ಇನ್ನೊಂದು ಏನಂತಂದ್ರೆ ಅರ್ಧ ಸ್ತಂಭ ಪ್ರದರ್ಶನ ಅಂದ್ರೆ ರಾಷ್ಟ್ರೀಯ ಪ್ರತಿಷ್ಠಿತ ವ್ಯಕ್ತಿಗಳು ದೇಹಾಂತ ಆದಾಗ, ಅಂದ್ರೆ ಬಹಳ ಮಹತ್ವ ಮುಖ್ಯವಾಗಿರ್ತಕ್ಕಂಥ ರಾಷ್ಟ್ರಕ್ಕೆ ಬೇಕಾದಂತ ವ್ಯಕ್ತಿಗಳು ಇದಾದಾಗ ಮತ್ತು ಸರ್ಕಾರ ನಮಗೆ ಆದೇಶ ಮಾಡುತ್ತದೆ. ಈ ರೀತಿಯಾಗಿ ನೀವು ಶೋಕಾಚರಣೆ ಮಾಡಿ ರಾಷ್ಟ್ರಧ್ವಜವನ್ನ ಅರ್ಧಕ್ಕೆ ಇಳಿಸಿ ನೀವು ಶೋಕಾಚರಣೆ ಮಾಡಿ ಅಂತಂದ ಆದೇಶ ಮಾಡಿದಾಗ ಅಲ್ಲಿ ನಾವು ಆ ರೀತಿಯಾಗಿರ್ತಕ್ಕಂಥವನ್ನ ರಾಷ್ಟ್ರಧ್ವಜವನ್ನ ಅರ್ಧ ಇದಕ್ಕೆ ಭಾಗಕ್ಕೆ ಇಳಿಸಿ ನಾವು ಪ್ರದರ್ಶನ ಮಾಡಿ ಶೋಕಾಚರಣೆಯನ್ನ ಮಾಡ್ತೇವೆ. ಈ ರೀತಿಯಾಗಿರ್ತಕ್ಕಂಥದನ್ನ ನಾವು ಇಲ್ಲಿ ನೀವು ಗಮನಿಸಬೇಕಾಗ್ತದೆ. ಇಲ್ಲಿ ರಾಷ್ಟ್ರಧ್ವಜದ ರಾಷ್ಟ್ರೀಯ ಪ್ರತಿಷ್ಠಿತ ವ್ಯಕ್ತಿಯ ದೇಹಾಂತವಾದಾಗ ಇಲ್ಲಿ ನೋಡಿದಾಗ ಇಲ್ಲಿ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದನ್ನ ಕೋಮು ಸೌಹಾರ್ದತೆ. ಇಲ್ಲಿ ಕೋಮ ಸೌಹಾರ್ದತೆ ಅಂತಕ್ಕಂಥದನ್ನ ನಾವು ನೋಡ್ತೀವಿ. ಇಲ್ಲಿ ಕೋಮ ಸೌಹಾರ್ದತೆ ಅಂತಕ್ಕಂಥದ್ದು ಬಂದಾಗ ಭಾರತ ದೇಶವು ವಿವಿಧತೆಯ ಎಲ್ಲಿ ಏಕತೆಯನ್ನ ಕಾಣುವ ಸಂಸ್ಕೃತಿಯನ್ನ ಹೊಂದಿದೆ. ಏಕತೆ.